ನಮಸ್ಕಾರ ಎಲ್ಲರಿಗೂ. ಗಗನಯಾನಿ ಆಗಲು ಏನು ಓದಬೇಕು? ಆಸ್ಟ್ರೋನಾಟ್ ಆಗೋದೇಗೆ? ನಮ್ಮ ಭಾರತದಲ್ಲಿ ಗಗನಯಾತ್ರಿ ಆಗಲು ಏನು ಮಾಡಬೇಕು? ಪ್ರಿಯ ವೀಕ್ಷಕರೇ, ನಿನ್ನೆ ಅಷ್ಟೇ ಬಾಹ್ಯಾಕಾಶ ಪ್ರಯಾಣ ಮುಗಿಸಿ ಸುರಕ್ಷಿತವಾಗಿ ಬಂದಂತಹ ಸುನೀತಾ ವಿಲಿಯಮ್ಸ್ ಅವರ ಸಾಧನೆಯನ್ನು ಕಂಡು ಇಡೀ ವಿಶ್ವವೇ ಬೆರಗಾಗಿದೆ ಅಲ್ಲವೇ? ತಮ್ಮ 60ರ ವಯಸ್ಸಲ್ಲೂ ಕೂಡ ಭೂಮಿಯಿಂದ 400 ಕಿಲೋಮೀಟರ್ ದೂರದ ಸ್ಪೇಸ್ನಲ್ಲಿ 286 ದಿನಗಳನ್ನು ಕಳೆದು ಅಲ್ಲಿಯ ವಾತಾವರಣದಲ್ಲಿ ಇದ್ದು ಹಲವಾರು ಸಮಸ್ಯೆಗಳನ್ನು ಎದುರಿಸಿ ಬಂದಿರುವುದು ನಮಗೆ ಎಷ್ಟು ಸಾಧನೆಯ ವಿಷಯ ಅಲ್ಲವೇ? ಅವರ ಈ ಸಾಧನೆಯನ್ನು ಕಂಡು ಎಷ್ಟೋ ಜನರಿಗೆ ನಾವು ಕೂಡ ಅವರಂತೆ ಆಸ್ಟ್ರೋನಾಟ್ ಆಗಬೇಕೆಂಬ ಆಸೆ ಬರುವುದು ಸಹಜ. ಅದಕ್ಕಾಗಿಯೇ ನಾವು ಈ ವಿಡಿಯೋದಲ್ಲಿ ಗಗನಯಾತ್ರಿಯಾಗಬೇಕೆಂದರೆ ನಾವು ಏನು ಓದಬೇಕು ಮತ್ತು ಯಾವ ಕೋರ್ಸ್ ಮಾಡಬೇಕೆಂದು ತಿಳಿದುಕೊಳ್ಳೋಣ. ನಮ್ಮ ಭಾರತದಲ್ಲಿ ಗಗನಯಾತ್ರಿಯಾಗಲು ನಾವು ಏನು ಮಾಡಬೇಕೆಂದು ನೋಡೋಣ. ಮೊದಲಿಗೆ ಆಸ್ಟ್ರೋನಾಟ್, ಕಾಸ್ಮೋನಾಟ್, ಹ್ಯೂಮನಾಟ್. ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ಸ್ಪೇಸ್ ಏಜೆನ್ಸಿಗಳು ಟ್ರೈನಿಂಗ್ ಕೊಟ್ಟು ಬಾಹ್ಯಾಕಾಶಕ್ಕೆ ಕಳುಹಿಸುವ ವ್ಯಕ್ತಿಗಳನ್ನು ಆಸ್ಟ್ರೋನಾಟ್ ಎನ್ನುತ್ತೇವೆ. ಬಾಹ್ಯಾಕಾಶ ಎಂದರೆ ಚಂದ್ರನ ಮೇಲೆ ಹೋದರೆ ಮಾತ್ರವಲ್ಲ, ಅಂದರೆ ISSಗೆ ಹೋದರೆ ಮಾತ್ರವಲ್ಲ, ಭೂಮಿಯಿಂದ 100 ಕಿಲೋಮೀಟರ್ ಎತ್ತರದಲ್ಲಿ ಭೂಮಿಯ ವಾತಾವರಣವನ್ನು ಔಟರ್ ಸ್ಪೇಸ್ನಿಂದ ಪ್ರತ್ಯೇಕಿಸುವ ಒಂದು ಇಮ್ಯಾಜಿನರಿ ಬೌಂಡರಿ ಇದೆ. ಇದನ್ನೇ ಕಾರ್ಮ್ಯಾನ್ ಲೈನ್ ಎನ್ನುತ್ತಾರೆ. ಅದರ ಆಚೆಗೆ ಹೋದವರೆಲ್ಲ ಕೂಡ ಗಗನಯಾನಿಗಳೇ ಆಗುತ್ತಾರೆ. ಆದರೆ ಈ ಗಗನಯಾನಿಗಳನ್ನು ಒಂದೊಂದು ಕಡೆ ಒಂದೊಂದು ರೀತಿಯ ಹೆಸರಿನಲ್ಲಿ ಕರೆಯುತ್ತಾರೆ. ಹಾಗಾದರೆ ಯಾವ ಯಾವ ದೇಶದಲ್ಲಿ ಯಾವ ಯಾವ ರೀತಿಯ ಹೆಸರಿನಲ್ಲಿ ಕರೆಯುತ್ತಾರೆ ಎಂದು ತಿಳಿದುಕೊಳ್ಳೋಣ. ಅಮೆರಿಕ, ಜಪಾನ್ ಮತ್ತು ಯುರೋಪ್ನಲ್ಲಿ ಆಸ್ಟ್ರೋನಾಟ್ಸ್ ಎಂದು ಕರೆದರೆ, ರಷ್ಯಾ ಕಾಸ್ಮೋನಾಟ್ಸ್ ಎಂದು ಕರೆಯುತ್ತದೆ ಮತ್ತು ಚೈನಾ ಟೈಕೋನಾಟ್ಸ್ ಎಂದು ಕರೆಯುತ್ತದೆ. ನಮ್ಮ ಭಾರತದಲ್ಲಿ ಗಗನಯಾತ್ರಿಗಳಿಗೆ ಹ್ಯೂಮನಾಟ್ಸ್ ಎಂದು ಕರೆಯುತ್ತೇವೆ. ಬಟ್ ನಮ್ಮ ಭಾರತ ಇನ್ನೂ ಕೂಡ ಸ್ವಂತ ವಾಹನದಲ್ಲಿ ಮತ್ತು ಸ್ವಂತ ಪ್ರಯತ್ನದಿಂದ ಗಗನಯಾನಿಗಳನ್ನು ಯಾರನ್ನೂ ಕೂಡ ಗಗನಯಾತ್ರೆಗೆ ಕಳುಹಿಸಲಿಲ್ಲ. ಕಳುಹಿಸೋ ಪ್ರಯತ್ನ ಇವಾಗ ನಡೆಯುತ್ತಿದೆ. ಇವಾಗ ಗಗನಯಾತ್ರಿ ಆಗೋಕೆ ನಾವು ಏನು ಓದಬೇಕು, ಏನು ಮಾಡಬೇಕೆಂದು ತಿಳಿದುಕೊಳ್ಳೋಣ. ನಾವು ಉದಾಹರಣೆಗೆ ನಾಸಾವನ್ನು ತೆಗೆದುಕೊಳ್ಳೋಣ. ಯಾಕಂದರೆ ನಾಸಾವು 1959ರಿಂದ 60 ವರ್ಷದಲ್ಲಿ ಸುಮಾರು 350ಕ್ಕೂ ಅಧಿಕ ಜನರನ್ನು ಸ್ಪೇಸ್ಗೆ ಕಳುಹಿಸಿದೆ. ಆರಂಭದಲ್ಲಿ ನಾಸಾ ಆಗಲಿ, ಸೋವಿಯತ್ ಆಗಲಿ, ಯೂನಿಯನ್ ಆಗಲಿ, ಮಿಲಿಟರಿ ಜೆಟ್ ಪೈಲಟ್ಗಳನ್ನು ಮಾತ್ರ ಬಾಹ್ಯಾಕಾಶಕ್ಕೆ ಕಳುಹಿಸಲಾಗುತ್ತಿತ್ತು. ಆದರೆ ಇವಾಗ ಸಾಮಾನ್ಯ ಜನರನ್ನು ಕೂಡ ಕಳುಹಿಸಲು ಮುಂದಾಗಿದ್ದಾರೆ. ಹಾಗಿದ್ದರೆ ನಾಸಾ ಕೇಳುವ ಕ್ವಾಲಿಫಿಕೇಷನ್ ಏನು ಎಂದು ತಿಳಿದುಕೊಳ್ಳೋಣ. ರಾಕೆಟ್ ಹತ್ತೋಕೆ ಸೈನ್ಸ್ ಬೇಕು. ಎಲ್ಲರಿಗೂ ತಿಳಿದಿರುವ ಹಾಗೆ ಗಗನನೌಕೆಯಂತಹ ವಾಹನವನ್ನು ಆಪರೇಟ್ ಮಾಡಲು ಸೈನ್ಸ್ ಅವಶ್ಯಕತೆ ಇರುತ್ತದೆ. ಗಗನನೌಕೆಯಲ್ಲಿ ಹಲವಾರು ಸಮಸ್ಯೆಗಳು ಎದುರಾಗುತ್ತವೆ. ಆವಾಗ ಗಗನಯಾನಿಗಳೇ ಅದನ್ನು ಸರಿಮಾಡಿಸಿಕೊಂಡು ಹೋಗಬೇಕು. ಆದ್ದರಿಂದ ಸೈನ್ಸ್ ಅವಶ್ಯಕತೆ ಇರುತ್ತದೆ.
ಆದ್ದರಿಂದ ಸ್ಟೆಮ್ ಫೀಲ್ಡ್ನಲ್ಲಿ ಡಿಗ್ರಿಯನ್ನು ಕೇಳುತ್ತಾರೆ ಸ್ಪೇಸ್ ಏಜೆನ್ಸಿಗಳು ಆಗಿದ್ದರೆ. ಹಾಗಾದರೆ ಸ್ಟೆಮ್ ಅಂದರೆ ಏನು ಎಂದು ತಿಳಿದುಕೊಳ್ಳೋಣ. ನಿಮಗೆಲ್ಲ ತಿಳಿದಿರುವ ಹಾಗೆ ಸ್ಟೆಮ್ ಅಂದರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್ ಮತ್ತು ಮ್ಯಾಥಮೆಟಿಕ್ಸ್. ತುಂಬ ಜನಕ್ಕೆ ತಿಳಿದಿರುವಂತೆ ಈ ವಿಚಾರಗಳು ಇರುವ ಕ್ಷೇತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೇಳುತ್ತಾರೆ. ಅಥವಾ ಇದರ ಜೊತೆಗೆ biological science, physical science, engineering, computer science ಅನ್ನು ಅಧ್ಯಯನ ಮಾಡಬೇಕು ಮತ್ತು ಏರೋಸ್ಪೇಸ್ ಇಂಜಿನಿಯರಿಂಗ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಯಾವುದೇ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಮುಗಿಸಿದರೆ ಆಸ್ಟ್ರೋನಾಟ್ ಆಗೋಕೆ ಸಾಧ್ಯವಾಗುತ್ತದೆ. ಹಾಗಾದರೆ ಗಗನಯಾತ್ರಿ ಆಗಲು ಕೆಲಸದ ಅನುಭವ ಇರಬೇಕಾ ನೋಡೋಣ. ಹೌದು, ಹಾಗಾದರೆ ಯಾವ ರೀತಿಯ ಕೆಲಸದ ಅನುಭವ ಇರಬೇಕು ಎಂದು ತಿಳಿದುಕೊಳ್ಳೋಣ. ಸ್ಪೇಸ್ ಏಜೆನ್ಸಿಗಳು ನೀವು ಆಯ್ಕೆ ಮಾಡಿರುವ ಕ್ಷೇತ್ರದಲ್ಲಿ ಕನಿಷ್ಠ 3 ವರ್ಷ ಕೆಲಸ ಮಾಡಿರಬೇಕು. ಅಥವಾ ಸ್ಟೆಮ್ ಕ್ಷೇತ್ರದಲ್ಲಿ ಕೆಲಸ ಮಾಡದಿದ್ದರೂ ಕೂಡ ಜೆಟ್ ವಿಮಾನಗಳಲ್ಲಿ ಪೈಲಟ್ ಇನ್ ಕಮಾಂಡ್ ಆಗಿ 1000 ಗಂಟೆಗಳ ಕಾಲ ವಿಮಾನ ಹಾರಿಸಿದ ಎಕ್ಸ್ಪೀರಿಯನ್ಸನ್ನು ಹೊಂದಿದ್ದರೆ ಆಸ್ಟ್ರೋನಾಟ್ ಆಗಲು ಅರ್ಹರಾಗಿರುತ್ತಾರೆ. ಹಾಗಾದರೆ ಆಸ್ಟ್ರೋನಾಟ್ ಆಗಲು ಫಿಸಿಕಲ್ ಫಿಟ್ನೆಸ್ ಇರಬೇಕಾ ಎಂದು ತಿಳಿದುಕೊಳ್ಳೋಣ. ಬಾಹ್ಯಾಕಾಶದಂತಹ ಅತ್ಯಂತ ಚಾಲೆಂಜಿಂಗ್ ಜಾಗಕ್ಕೆ ಹೋಗುತ್ತಿದ್ದೀವಿ ಅಂದರೆ ದೈಹಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಸರಿಯಾಗಿ ಇರಬೇಕು. ಪ್ರಿಯ ವೀಕ್ಷಕರೇ, ಇದು ನಾಸಾಗೆ ಬೇಕಾಗಿರುವ ಬೇಸಿಕ್ ಕ್ವಾಲಿಫಿಕೇಷನ್. ಇದನ್ನು ಹೊಂದಿದ್ದರೆ ಆಸ್ಟ್ರೋನಾಟ್ ಆಗಲು ನೀವು ಅಪ್ಲೈ ಮಾಡಬಹುದು. ಇದಿಷ್ಟು ಆಸ್ಟ್ರೋನಾಟ್ ಆಗಲು ಇರಬೇಕಾದ ಮುಖ್ಯವಾದ ಅರ್ಹತೆಗಳು. ಆಸ್ಟ್ರೋನಾಟ್ ಆಗಲು ಇರಬೇಕಾದ ಅರ್ಹತೆಗಳನ್ನು ಚಿಕ್ಕದಾಗಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you all.